ಹೆಲೋ ವಿದ್ಯಾರ್ಥಿಗಳೇ, ಮಾನವನ ಕಣ್ಣಿನ ಭಾಗಗಳು ಮತ್ತು ಕಾರ್ಯಗಳು ಈ ಒಂದು ವಿಡಿಯೋದಲ್ಲಿ ಅಧ್ಯಯನವನ್ನು ಮಾಡೋಣ. ಮೊದಲನೇದಾಗಿ ಮಾನವನ ಕಣ್ಣಿನಲ್ಲಿ ಬರುವುದು ರೆಟಿನಾ. ರೆಟಿನಾ ದ್ವಿತೀಯ ಸಂವೇದಿ ಪರದೆಯಾಗಿದ್ದು ಇದರ ಮೇಲೆ ಪ್ರತಿಬಿಂಬ ಉಂಟಾಗುತ್ತದೆ. ರೆಟಿನಾ ಅಂದರೆ ಒಂದು ಡಿಸ್ಪ್ಲೇ ಇದ್ದಂಗೆ. ದ್ವಿತೀಯ ಸಂವೇದಿ ಪರದೆಯಾಗಿದ್ದು ಇದರ ಮೇಲೆ ಪ್ರತಿಬಿಂಬ ಉಂಟಾಗುತ್ತದೆ. ನೆಕ್ಸ್ಟ್ ಬರುವುದು ಎರಡನೇದು ಕಾರ್ನಿಯಾ. ಕಾರ್ನಿಯಾದಲ್ಲಿ ಪಾರದರ್ಶಕ ಪದರವಾಗಿದ್ದು ಬೆಳಕು ಇದರ ಮೂಲಕ ಕಣ್ಣನ್ನು ಪ್ರವೇಶಿಸುತ್ತದೆ. ನೆಕ್ಸ್ಟ್ ಬರುವುದು ಕಣ್ಣಿನ ಪಾಪೆ. ಕಣ್ಣಿನ ಪಾಪೆಯ ಕಾರ್ಯ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕನ್ನು ನಿಯಂತ್ರಿಸುವುದು. ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕನ್ನು ನಿಯಂತ್ರಿಸುವುದು. ಇಲ್ಲಿ ಹೆಚ್ಚಿನ ಬೆಳಕು ಬತ್ತಂದರೆ ನಮ್ಮ ಕಣ್ಣಿನ ಗಾತ್ರ ಕಡಿಮೆ ಆಕೋತಾ ಹೋಗುತ್ತೆ. ಬೆಳಕು ಬೆಳಕು ಕಡಿಮೆ ಇದ್ದಾಗ ಕಣ್ಣಿನ ಗಾತ್ರ ಹೆಚ್ಚಾಗುತ್ತಾ ಹೋಗುತ್ತದೆ. ಇದು ಕಣ್ಣಿನ ಪಾಪೆ ಚಲನೆ ಆಗುವುದು, ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕನ್ನು ನಿಯಂತ್ರಿಸುವುದು. ನೆಕ್ಸ್ಟ್ ಬರೋದು ಮಸೂರ. ಕಣ್ಣಿನ ಭಾಗಗಳಲ್ಲಿ ಎರಡನೇದು ಮಸೂರ ಬೆಳಕಿನ ಕಿರಣವನ್ನು ವಕ್ರೀಭವನಗೊಳಿಸುವುದು ಮತ್ತು ಕಣ್ಣಿನ ಹೊಂದಾಣಿಕೆ ಉಂಟು ಮಾಡುತ್ತದೆ. ಕಣ್ಣಿನ ಬೆಳಕಿನ ಕಿರಣವನ್ನು ವಕ್ರೀಭವನಗೊಳಿಸುವುದು ಮತ್ತು ಹೊಂದಾಣಿಕೆಯನ್ನು ಉಂಟು ಮಾಡುವುದು. ಈ ನೆಕ್ಸ್ಟ್ ಬರುವುದು ಸಿಲಿಯರಿ ಸ್ನಾಯುಗಳು. ಸಿಲಿಯರಿ ಸ್ನಾಯುಗಳು ಕಣ್ಣಿನ ಮಸೂರವನ್ನು ತನ್ನ ಸ್ಥಾನದಲ್ಲಿರುವಂತೆ ಜೋಡಿಸುತ್ತದೆ. ಕಣ್ಣಿನ ಮಸೂರವನ್ನು ತನ್ನ ಸ್ಥಾನದಲ್ಲಿರುವಂತೆ ಜೋಡಿಸುತ್ತದೆ. ಇದಿಷ್ಟು ಕಣ್ಣಿನ ಭಾಗಗಳ ಕಾರ್ಯಗಳು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ರೆಟಿನಾ ಕಾರ್ಯ ಅಥವಾ ಕಾರ್ನಿಯಾ, ಕಣ್ಣಿನ ಮಾಪೆ, ಮಸೂರ, ಸಿಲಿಯರಿ ಸ್ನಾಯುಗಳು. ಒಂದು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ ಕಣ್ಣಿನ ಭಾಗಗಳು ಮತ್ತು ಕಾರ್ಯಗಳು.